ವೀಕ್ಷಕರೇ, ನಿನ್ನೆ ಒಂದು ಮಾಹಿತಿಯನ್ನ ಹಂಚ್ಕೊಂಡಿದ್ವಿ. ಕೊಡಗು ಜಿಲ್ಲೆಯಲ್ಲಿ ಕಳೆದ 3 ತಿಂಗಳಲ್ಲಿ 31 ಮಕ್ಕಳು, 1 ವರ್ಷದ ಒಳಗಿನ ಮಕ್ಕಳು ಮೃತಪಟ್ಟಿದ್ದಾರೆ ಅಂತ. ಆ ಬಗ್ಗೆ ಅಧಿಕೃತವಾಗಿ ಮಾಹಿತಿಯನ್ನ ಪಡ್ಕೋಬೇಕು, ಜೊತೆಗೆ ಹೆಚ್ಚಿನ ವಿವರವನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಬಂದಿದ್ದೇನೆ. ನಮ್ಮ ಜೊತೆಗೆ DHO doctor Satish Kumar ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ನಿನ್ನೆ ಮಾಹಿತಿಯನ್ನು ನೋಡಿದ್ವಿ, ನನಗೆ ಒಂದು ಕ್ಷಣಕ್ಕೆ ಶಾಕ್ ಆಯ್ತು ಅದನ್ನು ನೋಡಿದಾಗ. 31 death ಅಂತ ಅಂಕಿಅಂಶ ನೋಡಿದಾಗ ಎಲ್ಲೋ ಮಿಸ್ ಆಗಿರ್ಬೋದು ಅಂತ ಕ್ರಾಸ್ ವೆರಿಫಿಕೇಶನ್ ಮಾಡೋದಕ್ಕೆ ಹೌದು ಅಂತ ಬಂತು. ಹಾಗಾಗಿ ನಿಮ್ಮನ್ನು ಮಾತಾಡ್ಸ್ಕೊಂಡು ಅಂತ ಬಂದ್ವಿ. ಆ್ಯಕ್ಚುಲಿ ಅದು ನಿಜನಾ ಸರ್? ಹೇಗೆ ಮತ್ತು ಯಾವ ಕಾರಣದಿಂದೆಲ್ಲ ಆಗಿದೆ ಅಂತ?
ಈಗ ಸರಾಸರಿ ನಮ್ಮ ಜಿಲ್ಲೆಯಲ್ಲಿ ಏನು ವರ್ಷದಲ್ಲಿ ಸುಮಾರು 6,500ರಿಂದ 7,000 ಡೆಲಿವರೀಸ್ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಈಗ IM ಅಂದರೆ ಇನ್ಫ್ಯಾಂಟ್ ಮಾರ್ಟಾಲಿಟಿ ಆಗೋದಂಥದ್ದು, ಶಿಶು ಮರಣ ಆಗುವಂಥದ್ದು ಸುಮಾರು ನಮ್ಮ ಜಿಲ್ಲೆಯಲ್ಲಿ ಈಗ 9.5%. ಅಂದರೆ ರಾಜ್ಯದಲ್ಲಿ ಕಂಪೇರ್ ಮಾಡಿದಂಥ ಸಂದರ್ಭದಲ್ಲಿ ರಾಜ್ಯದ್ದು 16 ಇದೆ, ನಮ್ಮ ಜಿಲ್ಲೆಯಲ್ಲಿ 9.5% ಇದೆ. ಸೊ ಸ್ವಲ್ಪ ಹೆಚ್ಚಾದರೂ ಕೂಡ ಈಗ ಏನಾಗಿದೆ, ನಾವೆಲ್ಲ ರೀತಿ ಕ್ರಮ ವಹಿಸಿದರೂ ಕೂಡ ಕೆಲವೊಂದು ಕಂಜೆನಿಟಲ್ ಡಿಸೀಸಸ್ ಅಂತೀವಿ, ಹಾರ್ಟ್ ಡಿಸೀಸಸ್ ಇರ್ಬೋದು, ಮಕ್ಕಳಲ್ಲಿ ಪ್ರೀಮೆಚೂರ್ ಡೆಲಿವರೀಸ್ ಆಗಿರ್ಬೋದು, ಈ ಥರದ್ದು ಪ್ರಿವೆಂಟ್ ಮಾಡೋಕ್ಕಾಗೋದೇ ಇಲ್ಲ. ಆ ಥರದ್ದು ಕಾಯಿಲೆಯಿಂದ death ಆಗ್ತಿರೋವಂಥದ್ದು ಕೂಡ ನಾವು ನೋಡಿದ್ದೀವಿ. ಹೆಚ್ಚು death ಆಗ್ತಿರೋವಂಥದ್ದು ಅದೇ. ಏನು ಕಳೆದ ಬಾರಿ ಈಗ 31 death ಆಗಿರುವಂಥದ್ದು 3 ತಿಂಗಳಲ್ಲಿ, ಅದರಲ್ಲಿ ಸುಮಾರು 9 ಪ್ರಿವೆಂಟಬಲ್, ಅಂದರೆ ಪ್ರಿವೆಂಟ್ ಮಾಡ್ಬೋದಾಗಿತ್ತು, ಸೂಕ್ತ ಚಿಕಿತ್ಸೆ ಕರೆಕ್ಟಾಗಿ ಟೈಮಿಗೆ ಸಿಕ್ಕಿದರೆ ಆ ಮಕ್ಕಳು ರಿಕವರ್ ಆಗ್ತಾಯಿದ್ರು. ಆದರೆ ಬೇರೆ ಇನ್ನೇನು ಬಾಕಿ 22 ಡೆತ್ಸ್ ಏನಿದೆ ಅದು ನಾನ್ ಪ್ರಿವೆಂಟಬಲ್, ಅಂದರೆ ಅಂತ ಆ ಥರ ಮಕ್ಕಳಿಗೆ ಏನೇ ಚಿಕಿತ್ಸೆ ಕೊಟ್ಟಿದ್ರೂ ಕೂಡ ಅದು death ಆಗ್ತಿರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಏನು ಈ 9 ಮಕ್ಕಳು ಏನು ಪ್ರಿವೆಂಟಬಲ್ ಇದೆ ಅದ್ರ ಬಗ್ಗೆ ಹೆಚ್ಚಿನ ನಾವು ಆಡಿಟ್ ಮಾಡಿ ಎಲ್ಲೆಲ್ಲಿ ಏನೇನು ಈ ಥರ ಹರ್ಬಲ್ ಜ್ಯೂಸ್ ಇರ್ಬೋದು ಇಲ್ಲಿ, ಯಾಕಂದರೆ ಆಡಿಗಳು ಜಾಸ್ತಿ ಇರೋದ್ರಿಂದ ಜಿಲ್ಲೆಯಲ್ಲಿ ಈ ಹರ್ಬಲ್ ಜ್ಯೂಸ್ ಯೂಸ್ ಮಾಡುವಂಥದ್ದು, ಜೊತೆಗೆ ಮಿಲ್ಕ್ ಆಸ್ಪಿರೇಷನ್ ಆಗಿ death ಆಗುವಂಥದ್ದು, ಇನ್ಫೆಕ್ಷನ್ ಆಗಿ ಆ ಥರದ್ದಿದೆ. ಅದನ್ನು IEC activities, ಇದು ನಮಗೆ ಮುಂಚೆಯಿಂದಲೂ ಇದು ಒಂದು ಸಮಸ್ಯೆ ಈ ಜಿಲ್ಲೆಯಲ್ಲಿ ಇರೋದ್ರಿಂದ ನಮ್ಮ IEC ವಿಭಾಗ ಇದೆ ನಮ್ಮಲ್ಲಿ, ಅವ್ರಿಗೆಲ್ಲರಿಗೂ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ನಮ್ಮ ಆಶಾ ಕಾರ್ಯಕರ್ತರಿಗೆ, ನಮ್ಮ ಎಲ್ಲ ಸಿಬ್ಬಂದಿಗಳಿಗೂ ಇದ್ರ ಬಗ್ಗೆ ಹೆಚ್ಚಿನ ಆಡಿಗಳಲ್ಲಿ ಒಂದು ಆರೋಗ್ಯ ಶಿಕ್ಷಣವನ್ನು ನೀಡಬೇಕು, ಎಲ್ಲ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದನ್ನು ನಮ್ಮ ಸಿಬ್ಬಂದಿಗಳು ಮಾಡ್ತಾಯಿದ್ದಾರೆ.
ಹೆಚ್ಚಿನ ಸಂಖ್ಯೆ ಎಲ್ಲಿ ಕಂಡು ಬಂದಿರೋದು, ಯಾವ ಪ್ರದೇಶಗಳಿಗೆ?
ಸರ್, ಈಗ ನಮ್ಮಲ್ಲಿ ಸೋಮವಾರಪೇಟೆ ಆ ಸೈಡು ಸ್ವಲ್ಪ ಡೆತ್ಸ್ ಇದೆ, ಜೊತೆಗೆ ವಿರಾಜಪೇಟೆ ಕಡೆ ಸ್ವಲ್ಪ death ಇರೋವಂಥದ್ದು.
ಟ್ರೈಬ್ಸ್ ಹಾಡಿಗಳು.
ಎಲ್ಲಿ ಟ್ರೈಬ್ಸ್ ಆಡಿಗಳಲ್ಲಿ ಈ ಥರದ್ದು ಹೆಚ್ಚು death ಆಗ್ತಿರೋವಂಥದ್ದು. ಕೆಲವೊಂದು ಸಲ ಏನಾಗ್ತದೆ, ತಂದೆ ತಾಯಿಗಳು ಸ್ವಲ್ಪ ವ್ಯಸನಿಗಳಿದ್ದರೆ ಆ ಮಕ್ಕಳನ್ನ ನೆಗ್ಲೆಕ್ಟ್ ಮಾಡಿ ಇದರಿಂದ ಇನ್ಫೆಕ್ಷನ್ಸ್ ಆಗಿ ಲೇಟಾಗಿ ಕರ್ಕೊಬಂದು ಆ ಥರದ್ದು ಕೂಡ ಆಗ್ತಾಯಿದೆ ನಮ್ಮ ಇಲ್ಲಿ. ಸೊ ಅದಕ್ಕೆ ನಮ್ಮ ಈಗೇನು ನಮ್ಮ ವೈದ್ಯರು, ನಮ್ಮ ಸಿಬ್ಬಂದಿಗಳು ಎಲ್ಲ ಸ್ವಲ್ಪ ಕಾನ್ಸ್ಟೆಂಟಾಗಿ ವಿಜಿಲ್ ಇಟ್ಕೊಂಡು ಆ ಥರದ ಮಕ್ಕಳನ್ನ ತಕ್ಷಣ ಆಸ್ಪತ್ರೆಗೆ ಸೇರಿಸುವಂಥದ್ದು ಕೂಡ ಮಾಡ್ತಾಯಿದ್ದೇವೆ. ಮಾಡಿದರೂ ಕೂಡ ಈಗ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಈಗ 9.5% death ಇರೋದ್ರಿಂದ ಈಗ ವಿಶೇಷ ಗಮನ ಹರಿಸಿ ಅದನ್ನು ಕಡಿಮೆ ಮಾಡೋದಕ್ಕೆ ಕಡೆ ಗಮನ ಹರಿಸಿದ್ದೀವಿ.
ಮನೆ ಮದ್ದು ಕೊಡೋದ್ರಿಂದ ಆಗ್ತಾ ಇದೆ ಅಂತ ಹೇಳಿದ್ರಿ, ಯಾವ ರೀತಿಯಾದಂಥ ಮದ್ದುಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದೇನಾದ್ರು ಗಮನಕ್ಕೆ ಬಂದಿದೆಯಾ?
ಅದು ಏನಂದರೆ ಸೊಪ್ಪಿಂದ ರಸ ಕುಡಿಸೋವಂಥದ್ದು, ಕೆಮ್ಮು ಬಂದಾಗ ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಆದಾಗ ಸೊಪ್ಪಿನ ರಸ ಕುಡಿಸೋವಂಥದ್ದು, ಮತ್ತು ಇದೇನು ಬೇರೆ ಬೇರೆ ಕ್ರಮದಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಈ ಹಳ್ಳಿಗಳಲ್ಲಿ, ಅದರಿಂದ ಡೆತ್ಸ್ ಆಗ್ತಿರೋವಂಥದ್ದು ನಾವು ನೋಡಿದ್ದೀವಿ.
ಯಾಕೆಂದರೆ ಸಾಕು ಬೇರೆ ಬೇರೆ ಕಾಯಿಲೆಗಳಿಗೆ ಮನೆ ಮದ್ದನ್ನು ಕೊಟ್ಟು ವಾಸಿಯಾಗೋದನ್ನು ನಾವು ಗಮನಿಸಿದ್ದೀವಿ. ಈ ವಿಚಾರ ಹೇಳಿದಾಗ ಜನರಿಗೂ ಕೂಡ ಒಂದಷ್ಟು ಗೊಂದಲ ಆಗ್ಬೋದು. ಯಾಕೆಂದರೆ ಎಲ್ಲ ವರ್ಗದ ಜನರು ಕೂಡ ಈ ನಾಟಿ ಔಷಧಿಯನ್ನು ಯೂಸ್ ಮಾಡ್ತಾರೆ. ಇದು ಹೆಚ್ಚಿನ ಪ್ರಮಾಣದಲ್ಲಿ ಹಾಡಿಗಳಲ್ಲಿ ಕಂಡು ಬಂದಿರೋದು ಅಥವಾ ಬೇರೆ ವರ್ಗದ ಜನರಲ್ಲಿ ಕಂಡು ಬಂದಿದೆಯಾ?
ಇಲ್ಲ ಇಲ್ಲ ಇಲ್ಲ, ಇದು ಹೆಚ್ಚಿನ ಭಾಗ ಕಂಡು ಬಂದಿರೋವಂಥದ್ದು ಆಡಿಗಳಲ್ಲಿ, ಆಡಿ ಮಕ್ಕಳಲ್ಲಿ ಈ ಒಂದು ಹೆಚ್ಚಿನ ಭಾಗ ಕಂಡು ಬಂದಿರೋವಂಥದ್ದು. ಜೊತೆಗೆ ರಸ ಕುಡಿಸ್ಕೊಂಡು ಸ್ವಲ್ಪ ದಿವಸ ಮನೇಲಿ ಇಟ್ಕೊತಾರೆ, ಇನ್ಫೆಕ್ಷನ್ ಜಾಸ್ತಿ ಆದಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅಡ್ಮಿಷನ್ ಮಾಡೋವಂಥದ್ದು ಕಂಡು ಬಂದಿದೆ. ಸೊ ಅದರಿಂದ ನಾವು ಹೇಳೋವಂಥದ್ದು ಆ ಥರದ್ದು ಏನಾದ್ರು ನಿಮ್ಗೆ ಕಂಡು ಬಂದರೆ ಅದಕ್ಕೆಲ್ಲ ಚಿಕಿತ್ಸೆ ಇದೆ, ದಯವಿಟ್ಟು ನಮ್ಮ ಪಕ್ಕದ ಯಾವುದಾದ್ರೂ ಆಸ್ಪತ್ರೆಯಲ್ಲಿ ವೈದ್ಯರಿಂದ ತಪಾಸಣೆ ಮಾಡಿಸ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ವಿನಂತಿಯನ್ನು ಕೂಡ ನಮ್ಮ ಇಲಾಖೆ ವತಿಯಿಂದ ಮಾಡ್ತೀವಿ.
ನಿಮ್ಮ ಕಡೆಯಿಂದ ಈ ಬೇರೆ ಬೇರೆ ಅಭಿಯಾನಗಳನ್ನ ಮಾಡ್ತಿದ್ದೀರಿ. ರೀಸೆಂಟಾಗಿ ಸ್ತನ್ಯಪಾನ ಸಪ್ತಾಹ ಮಾಡಿದ್ರಿ, ಅದ್ರ ಜೊತೆಗೆ ಬೇರೆ ಬೇರೆ ಕ್ಯಾಂಪೇನ್ಗಳು ಆಗ್ತಾ ಇರುತ್ತೆ. ಅದಕ್ಕೆ ರೆಸ್ಪಾನ್ಸ್ ಯಾವ ರೀತಿ ಸಿಗ್ತಾ ಇದೆ, ಪೋಷಕರಿಂದ ಇರ್ಬೋದು ಅಥವಾ ಸಾರ್ವಜನಿಕ ವಲಯದಿಂದ?
ಅಲ್ಲ, ಸಾರ್ವಜನಿಕ ವಲಯದಿಂದ ಈಗ ನಾವು IEC ಆ್ಯಕ್ಟಿವಿಟೀಸ ಮಾಡ್ತಾಯಿದ್ದೀವಿ. ಆದರೆ ತಾಯಂದ್ರಿಗೂ ಕೂಡ ಆ ಸಂದರ್ಭದಲ್ಲಿ ಯಾರು ಡೆಲಿವರಿಗೆ ಬರ್ತಾರೆ ಅಂಥವ್ರಿಗೂ ಕೂಡ ನಾವು ವಿಶೇಷವಾಗಿ ಗಮನ ಹರಿಸಿ ಅವ್ರಿಗೂ ಕೂಡ ಈ ಒಂದು ಆರೋಗ್ಯ ಶಿಕ್ಷಣವನ್ನು ಕೊಡ್ತಾಯಿದ್ದೀವಿ. ಆದರೂ ಕೂಡ ಕೆಲವೊಂದು ಹಾಡಿಗಳಲ್ಲಿ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಅಂದರೆ IEC activities ಇನ್ನೂ ಬೇಕಾಗಿದೆ. ಯಾಕಂದರೆ ನಾವು ಎಷ್ಟೇ ಮಾಡಿದ್ರೂ ಕೂಡ ಅದು ಕಡಿಮೆ ಆಗಿರೋದ್ರಿಂದ ಇನ್ನೂ ಹೆಚ್ಚಿನ ಈ ಒಂದು IEC ಆ್ಯಕ್ಟಿವಿಟೀಸ್ನ ಮಾಡೋದಕ್ಕೆ ನಮ್ಮ ಇಲಾಖೆ ವತಿಯಿಂದ ಕ್ರಮ ವಹಿಸಿದ್ದೀವಿ.
ಕೊನೆಯದಾಗಿ ನಾನು ಆಗಲೇ ಹೇಳಿದಾಗೆ ಈ ಮೂರು ತಿಂಗಳಲ್ಲಿ 31 ಅಂತ ಹೇಳಿದ್ರೆ ಮೂರು ದಿನಕ್ಕೆ ಒಂದು ಮಗು ಥರ ಬರುತ್ತೆ. ನಾವು ಬೇರೆ ಜಿಲ್ಲೆಗಳು ಅಥವಾ ಬೇರೆ ಪ್ರದೇಶಗಳಿಗೆ ಕಂಪೇರ್ ಮಾಡೋದಕ್ಕಿಂತ ನಮ್ಮ ಜಿಲ್ಲೆಯಲ್ಲಿ ಅದನ್ನು ತಗ್ಗಿಸೋದಕ್ಕಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ಸಹಕಾರವನ್ನು ಜನವಲಯದಿಂದ ಜೊತೆಗೆ ನಿಮ್ಮ ಇಲಾಖೆ ವ್ಯಾಪ್ತಿಯ ಅಧಿಕಾರಿಗಳು ಸಿಬ್ಬಂದಿ ವರ್ಗದಿಂದ ಬಯಸ್ತೀರಿ?
ಈಗ ನಮ್ಮಲ್ಲಿ ಏನಂತ ಅಂದರೆ, ಈಗ ನಮಗೆ ಇರೋದೇ ಒಂದು ಜಿಲ್ಲಾ ಆಸ್ಪತ್ರೆ, ಅದರಲ್ಲಿ 20 ಬೆಡ್ಗಳು ಆಸ್ಪತ್ರೆ ಇದೆ. ಅಂದರೆ ಈ ಏನು SNCU ಅಂತ, ಅಲ್ಲಿ ಸಿಬ್ಬಂದಿಗಳಿಗೆ ಏನು ನಾವು ಅವರಿಗೆ ವಿಶೇಷವಾದ ಸ್ಕಿಲ್ ಟ್ರೈನಿಂಗು ಕೂಡ ಕೊಟ್ಟಿದ್ದೀವಿ. ಸ್ಕಿಲ್ ಟ್ರೈನಿಂಗ್ ಕೊಟ್ಟು ಆ ಸಿಬ್ಬಂದಿಗಳನ್ನೇ ಅಲ್ಲಿ ನಿಯೋಜನೆ ಮಾಡಿ ಈ ಒಂದು ಟ್ರೀಟ್ಮೆಂಟ್ ಕೊಡೋದಕ್ಕೆ, ಈ ಥರ ಸಿಕ್ ಬೇಬೀಸ್ಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಕ್ರಮ ವಹಿಸಿದ್ದೀವಿ. ಇನ್ನೂ ಆ ಥರದ್ದು ಏನಾದರೂ ಕಂಡು ಬಂದರೆ, ಈ ಥರದ್ದು ಏನಂದರೆ ನಮಗೆ ಈ ಹರ್ಬಲ್ ಜ್ಯೂಸಿಂದ ಇರ್ಬೋದು, ಬ್ರೆಸ್ಟು ಆಸ್ಪಿರೇಷನ್ನಿಂದ death ಆಗ್ತಿರೋವಂಥದ್ದು, ಅದಕ್ಕೆ ವಿಶೇಷವಾಗಿ ಇನ್ನೂ ನಾವು ನಮ್ಮ ಇದೆಲ್ಲ ಸಿಬ್ಬಂದಿಗಳಿಗೆ ಇನ್ನೂ IEC ಆ್ಯಕ್ಟಿವಿಟೀಸ್ನ ಹೆಚ್ಚು ಮಾಡಬೇಕು, ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ರಲ್ಲಿ ನೀವು ಹೆಚ್ಚು ಗಮನ ಹರಿಸ್ಬೇಕು ಅಂತ ಈಗ ಆಲ್ರೆಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದನ್ನು ನಾವು ಮಾನಿಟರ್ ಮಾಡ್ತೀವಿ.
ಇನ್ನೊಂದು, ನನಗೆ ನಿನ್ನೆ ಈ ಸುದ್ದಿ ಬಂದಾಗ ಸಾರ್ವಜನಿಕ ವಲಯದಿಂದ ಕೇಳಿ ಬಂದ ಅಭಿಪ್ರಾಯ ಅದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಈ ಆಸ್ಪತ್ರೆಗಳಿಗೆ ಹೋದಂಥ ಸಂದರ್ಭದಲ್ಲಿ ತಕ್ಷಣಕ್ಕೆ ಚಿಕಿತ್ಸೆ ಕೊಡೋದಿಲ್ಲ, ಚೆನ್ನಾಗಿ ನೋಡ್ಕೊಳ್ಳೋದು ಎಲ್ಲ ಸಂದರ್ಭದಲ್ಲ, ಕೆಲವು ಸಂದರ್ಭದಲ್ಲಿ ಆ ರೀತಿಯ ಕಾರಣಗಳಿಂದಲೂ ಕೂಡ ಆಗಿರ್ಬೋದು ಅನ್ನುವಂಥ ಅಭಿಪ್ರಾಯ ಬಂತು.
ಹೌದು.
ಈಗ ಅದೇನಾಗ್ತದೆ ನಮ್ಮಲ್ಲಿ ಈಗ ಇದು ನಾವು ಏನು ಇನ್ಫೆಂಟ್ ಮಾರ್ಟಾಲಿಟಿ ರೇಟ್ ಅಂದರೆ, ಇನ್ಫೆಂಟ್ಸ್ ಏನಾದರೂ ಶಿಶು ಮರಣ ಆದರೆ ಅದನ್ನು ಆಡಿಟ್ ಮಾಡುವಂಥದ್ದು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಆಗುವಂಥದ್ದು. ಆ ಥರದ್ದೇನಾದರೂ ಎಲ್ಲರೂ ಸಣ್ಣ ತಪ್ಪು ಕಂಡಿಡ್ದಿರೆ ಕಂಡು ಬಂದರೆ ಅಂಥ ಅಧಿಕಾರಿಗಳ ವಿರುದ್ಧ, ಅಂಥ ವೈದ್ಯರ ವಿರುದ್ಧ ನಾವು ಕ್ರಮ ಆಗ್ತದೆ. ಜೊತೆಗೆ ಆ ಥರದ್ದು ಏನಾದ್ರು ನೀವು ಇಂಡಿವಿಜುವಲ್ ಕೇಸಸ್ ಏನಾದ್ರು ಇದ್ದರೆ ತಾವು ದಯವಿಟ್ಟು ನಮ್ಮ ಗಮನಕ್ಕೆ ತಂದರೆ, ಇಲಾಖೆಯ ವತಿಯ ಗಮನಕ್ಕೆ ತಂದರೆ ಅಂಥ ವೈದ್ಯರು ಯಾರು ನೆಗ್ಲಿಜೆನ್ಸ್ ಮಾಡಿದ್ದಾರೆ ಅಂಥವ್ರ ವಿರುದ್ಧ ಕ್ರಮ ಜರುಗಿಸೋಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ.
ಓಕೆ, ಕೊನೆಯದಾಗಿ ಒಂದು ಕೇಳ್ತೀನಿ ಸರ್, ಈ ಹರ್ಬಲ್ ಮೆಡಿಸಿನ್ ಬಗ್ಗೆ ಹೇಳಿದ್ರಿ, ಜನರಿಗೆ ಯಾವ ರೀತಿಯಾದಂಥ ಸಲಹೆಯನ್ನು ನೀವು ಕೊಡ್ತೀರಿ? ಯಾಕಂದರೆ ದೊಡ್ಡವರಿಂದ ಹಿಡಿದು ಸಣ್ಣವರೆಗೂ ಯೂಸ್ ಮಾಡ್ತಾ ಇರ್ತಾರೆ, ಸ್ಪೆಷಲಿ ಈ ಮಕ್ಕಳ ಕೇಸ್ನಲ್ಲಿ ಏನು ಮಾಡಬೇಕು ಅಂತ.
ಈಗ ದಯವಿಟ್ಟು ಯಾರೂ ಕೂಡ ಇಷ್ಟೆಲ್ಲ ನಮಗೆ ವಿಜ್ಞಾನ ಮುಂದುವರೆದಂಥ ಸಂದರ್ಭದಲ್ಲಿ ಎಲ್ಲದಕ್ಕೂ ಚಿಕಿತ್ಸೆ ಇದೆ. ಎಲ್ಲದಕ್ಕೂ ಚಿಕಿತ್ಸೆ ಇದ್ದಂಥ ಸಂದರ್ಭದಲ್ಲಿ ಅದು ಸರ್ಕಾರ ಉಚಿತವಾಗಿ ಚಿಕಿತ್ಸೆ ಕೊಡೋದಕ್ಕೆ ತಜ್ಞ ವೈದ್ಯರನ್ನು ಕೂಡ ನೇಮಕ ಮಾಡಿದೆ. ಜೊತೆಗೆ ಎಲ್ಲ PHCಯಲ್ಲೂ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಎಲ್ಲ PHCಯಲ್ಲೂ ಕೂಡ ನುರಿತ ವೈದ್ಯರಿದ್ದಾರೆ. ಅದರಿಂದ ತಾವು ದಯವಿಟ್ಟು ಇಂಥದಕ್ಕೆಲ್ಲ ಏನು ಈ ಹರ್ಬಲ್ ಜ್ಯೂಸ್ ಕೊಡುವಂಥದ್ದು ಅಥವಾ ನಾಟಿ ವೈದ್ಯ ಪದ್ಧತಿ ಬಿಟ್ಟು ದಯವಿಟ್ಟು ಈ ಒಂದು ವೈದ್ಯರಿಂದ ತಪಾಸಣೆ ಮಾಡಿ ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮ ಅಂತ ನಾನು ಅನಿಸಿಕೆ.
Thank you sir.
Thank you sir.
Thank you. ಇದು ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡ್ರು, ನಿಮಗೂ ಕೂಡ ಈ ನಿಖರವಾದ ಕಾರಣಗಳು ಗೊತ್ತಾಗಿರ್ಬೋದು. ವಿಜಯ್ ಜೊತೆ ಕಿಶೋರ್ ರೇಖತ್ಲಕಾಡು, ಕೂರ್ಗ್ ಬಜ್ ನ್ಯೂಸ್ ಜಂಕ್ಷನ್ಗೆ.